ಹಿಂದೆ ನಿಂತ್ಕೋ, ಹಿಂದೆ ನಿಂತ್ಕೋ.
ಹಿಂದೆ ನಿಂತ್ಕ.
ಹಾಂ ಹಾಂ, ಇಡಿ ಇಡಿ, ಹೊಡಿ ಹೊಡಿ ಸಲ.
ಸರಿಯಾಗಿ ನಿಂತ್ಕೊ, ಬ್ಯಾಟ್ ಕೆಳಕಿಕ್ಕು, ಬ್ಯಾಟ್ ಕೆಳಕಿಕ್ ಇನ್ನೊಂಚೂರು.
ಓ, ಸಿಕ್ಸ್ ಹೊಡೆದಕ್ಕೆ ಊದಾರು ಇಲ್ಲಿ.
ಹಾಂ, ಹೊಡಿ.
ಚೆನ್ನಾಗಾಯ್ತಾ?
ಬಾಲ್ ಎತ್ತ ಹೊಡೈತೆ ಎಲ್ಲೇ?
ಎತ್ಕೊಡು ಎತ್ಕೊಡು.
ಸಿಕ್ತು ಸಿಕ್ತು ಸಿಕ್ತು. ಹಾಂ
ಸರಿಯಾಗಿ ನಿಂತ್ಕೊ.
ಹಾಂ,
ಕರೆಕ್ಟಾಗಿ ಹೆಂಗ್ ಹೊಡೆಯೋದು? ಔಟು.
ನೀ ಕರೆಕ್ಟ್.
ಆ ಹುಡುಗಿ ನಿಂತ್ಕೊಂಡಾಗ ಸುಮ್ಕಿರು. ಕರೆಕ್ಟಾಗಿ ನಿಂದ್ರಪ್ಪ. ಹಂಗಲ್ಲ ಕಣಪ್ಪ, ಬ್ಯಾಟ್ ಕೆಳಕಿಕ್ಕಪ್ಪ. ಹ್ಞೂ,
ಹಾಂ.
ನಿಮ್ಮ ಮಾಮ ಬೌಲಿಂಗ್ ಮಾಡಕ್ ಬರಲ್ಲ.
ನಿಮ್ಮ ಅತ್ತೆ ಕರ್ಕೊ ಈಗ ಬೌಲಿಂಗ್ ಮಾಡಕ್ಕೆ. ಮತ್ತೆ ಓಡ್ತಾನೆ ಹೊಡ್ತೀಗ.
ತಲ ಒಡಿಯಕ್ಕಿಂತ ಬಗ್ಗಿ ಎದ್ದು ಬಗ್ಗಿ ಎದ್ದು ಬಾಲ್ ತಕ್ಕೊಡೋದ್ರಲ್ಲೇ
ಹಿಂದೆ ಹಿಂದೆ ಹಿಂದೆ, ಅಲ್ಲಿಂದ ಹಿಂದೆ. ಹಾಂ, ಕೆಳಗಡೆ ಬಗ್ಗು. ಹಾಂ, ಬ್ಯಾಟ್ ಹಂಗೆ ಗುಟ್ಬೇಕು.
ಸುಸ್ತಾಗೋಯ್ತು.
ಹಾಂ, ಹೊಡಿ. ಹಾಂ,
ಬಿಡ್ತೀನಿ, ಕರೆಕ್ಟಾಗಿ ಬಾಲ. ನನ್ನ ಮಗ ಈಗಲೇನೆ.
ಓ
ಓ ಅಬ್ಬ.
ನೀವು ಮಾತಾಡ್ದಂಗೆ ವಿಡಿಯೋ ಮಾಡ್ಬೇಕಪ್ಪ.
ಓ,
ಓ, ಏನ್ಲ ಆಟ ಲಾ, ಏನ್ಲ ಆಟ ಆಡ್ತಾ ಇರೋದು?
ಕೈ ಹಿಂಗೆ ಎತ್ತಪ್ಪ, ಸಿಕ್ಸ್ ಹೊಡೆದಾಗ ಕೈ ಎತ್ತು, ಇಟ್ಕೋ ಕೈ ಇಲ್ಲ ಕೆಳಗೆ. ಸಿಕ್ಸ್ ಹೊಡಿತೀಯಲ್ಲಪ್ಪ, ಹಾಗೆ ಎತ್ಕೋಬೇಕು ಹೊಡೆದ್ಬಿಟ್ಟು.
ಅವ್ವ, ಏನಮ್ಮ ಹಾ, ಏನ್ ಆಟ ಆಡ್ತಿರೋದು? ಏನ್ ಆಟ ಆಡ್ತಿರೋದು ನೀವು?
ಹಾಂ, ಅಲ್ಲಿಂದ ಅಲ್ಲಿಂದ ದೂರ, ಅಲ್ಲಿಂದ. ಹಾಂ ಹಾಂ,
ಕ್ರಿಕೆಟ್ ಕ್ರಿಕೆಟ್ ಅನ್ನಪ್ಪ.
ಅಯ್ಯೋ, ಬಾಲೆ ಒಂಥರ ಬರುತ್ತೆ, ನೀನ್ ಬ್ಯಾಟೆ ಒಂಥರ ಮಾಡ್ತೀಯ ಹೋಗ್ ನೀನು.
ನೀ ಅವಳು ನಿಂತ್ಕೊಂಡಾಗ ನೀ ಕರೆಕ್ಟಾಗಿ ನಿಂತ್ಕೊಳಪ್ಪ.
ಹಾಂ, ಕರೆಕ್ಟಾಗಿ. ಹಾಂ, ಹೊಡ್ರಿ.
ನನ್ನ ಮಗ ಸಣ್ಣ ಹೊತ್ತೆ.
ಸಾಕು ಬಿಡಪ್ಪ, ಇವತ್ತಾ
ನೀ ಕೆಳಗೆ ಕೂತ್ಕೊಂಡು ಬಾಲ್ ಎತ್ಕೊಡು.
ರೆಸ್ಟು.
ಇವತ್ತು ರೆಸ್ಟ್ ಇಲ್ಲ.
ಬಾಲ್ ನಾನು ಎತ್ಕೊಡ್ತೀನಿ, ನೀನು ಆಡಪ್ಪ.
ಅಲ್ಲಿ ಕೂತ್ಕೊ, ಅಲ್ಲಿ ಹೋಗು ನೀನು.
ಅಲ್ಲೋ, ಹಿಂದೆ ನಿಂತ್ಕೋ, ಹಿಂದೆ ಹಿಂದೆ.
ಅಲ್ಲಿ ನಿಂತ್ಕೊ.
ಹಾಂ,
ಹ್ಞೂ, ಜಾಣ.
ನಾನು ಬಾಲ್ ಎತ್ಕೊಡ್ತೀನಿ ಮಾಮಂಗೆ, ನೀನು ಆಡಪ್ಪ.
ಹಿಂದೆ ಇರು. ಹಾಂ, ಹಿಂದೆ ಇರು ನೀನು. ಹಾಂ,
ಬಗ್ಗಿ ಕರೆಕ್ಟಾಗಿ ನಿಂತ್ಕೊ ಬಂಗಾರಿ. ಕರೆಕ್ಟಾಗಿ ಬ್ಯಾಟ್ ಕರೆಕ್ಟಾಗಿ ಬ್ಯಾಟ್ ಹಿಡ್ಕೊ.
ಸರಿ ನಿಂತ್ಕೋ ಬ್ಯಾಟು. ಹಾಂ, ಅಲ್ಲಿ ನೋಡೀಗ ಬಾಲ್ ನೋಡ್ಕೋ, ಬಾಲು.
ಸರಿಯಾಗಿಡ ಬ್ಯಾಟ್ ಹಿಡಿಯೋದು ಹೆಂಗೆ?
ಹಾಂ,
ಹೊಡಿ, ನೀನು ಹೊಡೆಯೋದೇ ಇಲ್ಲ ಕರೆಕ್ಟಾಗಿ, ಹೋಗು. ಸಾಕು ಬಿಡು, ಸಾಕು, ಸುಸ್ತಾಯ್ತು.
ಸುಸ್ತಾಯಿತು.
ನಾಳೆ ಆಡಿವಂತ ರೆಸ್ಟ್ ತಗ. ಇವೆಲ್ಲ ತುಂಬು, ಇವೆಲ್ಲ ಅಂಗಡಿ ಎತ್ತಿದೆಯಲ್ಲ, ಕವರಿಗೆ ತುಂಬು, ಇವೆಲ್ಲ ತುಂಬು. ನೋಡಕ್ಕೆ ಪಾಪ ಹೆಂಗೆ ತುಂಬುತ್ತೆ. ನಿಮ್ಮ ಸೋಂಬೇರಿತನ ತುಂಬಾನೇ ಇಲ್ಲ.
ಬಾರಪ್ಪ, ನಾನು ಪಪ್ಪಿ ಕೊಡ್ತೀನಿ.
ಸೋಂಬೇರಿ ಸಿರಿಯಮ್ಮ. ಸೋಂಬೇರಿ.
ಆಯ್ ಮಾಡು, ವಿಡಿಯೋಗೆ ಆಯ್ ಮಾಡು.
ಬನ್ನಿ ಕ್ರಿಕೆಟ್ ಆಡೋಣ.
ಬನ್ನಿ ಕ್ರಿಕೆಟ್ ಆಡೋಣ.
ಲೈಕ್ ಮಾಡಿ,
ಲೈಕ್ ಮಾಡಿ,
ಶೇರ್ ಮಾಡಿ,
ಶೇರ್ ಮಾಡಿ, ಹಾಂ,
ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಬಾಯ್ ಬಾಯ್.
ಬಾಯ್ ಬಾಯ್.
ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ.
ಸಿಗ್ತೀನಿ.
Good night.
Good night.